ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಆದಿಶಕ್ತಿ ದೇವಿಯ ಕಂಚಿನ ಪ್ರತಿಮೆ ಉಳ್ಳಂತಹ ದೇವಸ್ಥಾನದ ವಿಡಿಯೋ ತೋರಿಸ್ತಾ ಇದ್ದೇನೆ, ನೋಡೋಣ ಬನ್ನಿ. ನಾವು ಇಷ್ಟು ಜನ ದೇವಿ ದರ್ಶನಕ್ಕೆ ಹೋಗ್ತಾ ಇದ್ದೆವು. ನಾವು ಹೋಗ್ತಾ ಇರುವುದು ಬಿಡದಿಯಿಂದ. ಬಿಡದಿಯಲ್ಲಿ ನಮ್ಮ ತಂಗಿ ಇದ್ದಾಳೆ, ತಂಗಿ ಮನೆಯಿಂದ ಹೋಗ್ತಾ ಇದ್ದೆವು. ಮನೆಯಿಂದ ಆರು ಗಂಟೆ ಸುಮಾರಿಗೆ ಬಿಟ್ಟಿದ್ದು. ಇಲ್ಲಿಗೆ ಬಂದು ತಲುಪೋದಕ್ಕೆ ಒಂಬತ್ತು ಗಂಟೆ ಎಷ್ಟಾಗಿತ್ತು. ಓಂ ನಮಃ ಶಿವಾಯ. ಮೊದಲು ಶಿವನ ದರ್ಶನ. ಸಾಲಾಗಿ ನಿಂತ್ಕೊಂಡು ಹೋಗೋದಕ್ಕೆ ಅಂತ ಈ ಥರ ಲೈನ್ಸ್ ಮಾಡಿದ್ದಾರೆ. ನಾವು ಬೇಗ ಬಂದಿದ್ದರಿಂದ ಯಾರು ಜನರು ಇರಲಿಲ್ಲ. ಭಕ್ತರು ಬಳೆ, ಕೈ ದಾರ ಅಂತ ಅರಿಶಿನ ಕೊಂಬು ಎಲ್ಲ ಇಲ್ಲಿ ಕಟ್ಟಿದ್ದಾರೆ ಹರಕೆ ಮಾಡಿಕೊಂಡು. ನನಗೆ ಇಲ್ಲಿಗೆ ಬರಬೇಕು ಅಂತ ತುಂಬ ಇಷ್ಟ ಇತ್ತು. ಹಾಗಾಗಿ ಆ ತಾಯಿಯು ಆದಷ್ಟು ಬೇಗನೆ ಕರೆಸಿಕೊಂಡಳು. ನಾನು ಮೊದಲು ಯೂಟ್ಯೂಬ್ನಲ್ಲಿ ಕಂಚಿನ ಪ್ರತಿಮೆ, ದೇವಿಯ ಕಂಚಿನ ಪ್ರತಿಮೆ ಅಂತ ಸರ್ಚ್ ಮಾಡಿದ್ದೆ, ನೋಡಿದ್ದೆ. ಎಷ್ಟು ಚೆನ್ನಾಗಿದೆ ದೇವಿ ಮೂರ್ತಿ, ನನಗೆ ಹೇಗೆ ನೋಡೋದಕ್ಕೆ ಸಿಗುತ್ತದೆ ಇದು, ಎಲ್ಲಿದೆಯೋ ಏನೋ ಅಂತ ಅಂದುಕೊಂಡಿದ್ದೆ. ಆದರೆ ನಮ್ಮ ತಂಗಿ ಹೇಳಿದಳು, ಇಲ್ಲೇ ಪಕ್ಕದಲ್ಲೇ ಇದೆ, ಬಿಡದಿಯಿಂದ ಸಮೀಪನೇ ಆಗುತ್ತೆ, ಬಾ ಹೋಗೋಣ ಅಂತ ಅಂದಿದ್ದಳು. ಇದು ದೇವಸ್ಥಾನ, ಮೂಲ ದೇವಸ್ಥಾನ. ಒಳಗಡೆ ಮೊಬೈಲ್ ನಿಷೇಧ ಅಂತ ಹೇಳಿದ್ರು, ಆದರೂ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹಿಂದ್ಗಡೆಯಿಂದ ಮಾಡ್ಕೊಂಡಿದ್ದೆ. ಒಳಗಡೆ ದೇವಿಗೆ ತುಂಬ ಚೆನ್ನಾಗಿ ಅಂದರೆ ಚೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮೈಸೂರು ಚಾಮುಂಡಿ ದೇವಸ್ಥಾನದಲ್ಲಿ ಇರ್ತ ಅಲಂಕಾರ, ಅದೇ ತರಹ ಅಲಂಕಾರ ಮಾಡಿದ್ರು. ಆದರೆ ಮೊಬೈಲ್ನಲ್ಲಿ ಶೂಟ್ ಮಾಡಿಕೊಳ್ಳೋದಕ್ಕೆ ಅವಕಾಶ ಕೊಡಲಿಲ್ಲ. ಕಂಚಿನ ಪ್ರತಿಮೆ ಇಲ್ಲಿ ಮಾಡಿ ಕೂಡಿಸಿದ್ದಾರೆ. ಸುತ್ತಮುತ್ತ ಜನರು ಎಲ್ಲ ಭಕ್ತರು ಮನೆಯಲ್ಲಿರ್ತಕ್ಕಂಥ ಹಿತ್ತಾಳೆ, ತಾಮ್ರ, ಕಂಚು, ಬೆಳ್ಳಿ, ಬಂಗಾರ ಭಕ್ತರಿಗೆ ಕೈಲಾದಷ್ಟು ಮಟ್ಟಿಗೆ ಕೊಟ್ಟಿದ್ದಾರಂತೆ ಇಲ್ಲಿ ಇದು ಪ್ರತಿಮೆ ಮಾಡಿಸುವುದಕ್ಕೆ. ಹಿಂದಿನ ಕಾಲದಲ್ಲಿ ಮನೆಯಲ್ಲಿರ್ತಕ್ಕಂಥ ಸಾಮಾನುಗಳಿರ್ತಾವಲ್ಲ, ಚರಿಗೆಗಳು, ಪಾತ್ರೆಗಳು, ಈ ಥರ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿನ ಭಕ್ತರ ಮನಸ್ಸು ಎಷ್ಟು ಒಳ್ಳೆಯದು ನೋಡಿ. ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಈ ಥರ ಪ್ರತಿಮೆ ಉದ್ಭವವಾಗಿದೆ. ಭಕ್ತರ ಮನಸ್ಸು ಎಂಥದ್ದು ನೋಡಿ ಇಲ್ಲಿನ ಭಕ್ತರದ್ದು. ಹಾಗೂ ಈ ತಾಯಿಯ ದರ್ಶನಕ್ಕೆ ಬಂದವರು ತೆಂಗಿನಕಾಯಿನ ಹರಕೆಕಾಯಿ ಅಂತ ಕಟ್ಟುತ್ತಾರೆ. ಈ ದೇವಸ್ಥಾನದ ಮುಂದ್ಗಡೆ ಎಷ್ಟೊಂದು ತೆಂಗಿನಕಾಯಿಗಳು ಇವೆ, ಕಟ್ಟಿದ್ದಾರೆ. ಲಕ್ಷಗಟ್ಟಲೆ ಎಣಿಸೋಕ್ಕಾಗಲ್ಲ. ಕಾಯಿ ಕಟ್ಟುವ ಭಕ್ತಾದಿಗಳು ಅಂತೆ ಬೋರ್ಡ್ ಇದೆ. ನಾವು ಇವಾಗ ತಾಯಿಯ ದರ್ಶನ ಮಾಡ್ತಾ ಇದ್ದೇವೆ.
ಮೇಲೆ ಹೋಗಿ ನಾನಂತೂ ಮುಟ್ಟಿ ಕೈ ಮುಟ್ಟಿ ಮುಟ್ಟಿ ನೋಡಿದ್ದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ತಾಯಿ ದರ್ಶನ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಅಲ್ಲೇ ಬಿಡದಿಯಲ್ಲಿ ತಂಗಿ ಇರುವುದರಿಂದ ಅಲ್ಲಿಗೆ ಹೋಗಿ ದರ್ಶನ ಮಾಡುವ ಭಾಗ್ಯ ಸಿಗಿತು. ನಾವು ಇರುವುದು ಬಸವ ಕಲ್ಯಾಣದಲ್ಲಿ. ನಮ್ಮ ತಮ್ಮನಿಗೆ ಹೇಳಿದ್ದೆ, ಇಲ್ಲಿಗೆ ಕರೆದುಕೊಂಡು ಹೋದರೆ ನಾನು ಬೆಂಗಳೂರಿಗೆ ಬರುತ್ತೇನೆ ಅಂತ. ಹಾಗಾಗಿ ಅವನು ನಾನು ಕರೆದುಕೊಂಡು ಹೋಗುತ್ತೇನೆ ಅಂತ ಹೇಳಿದ್ದ. ಅವನೇ ನನಗೆ ಅಲ್ಲಿಗೆ ಕರೆದುಕೊಂಡು ಹೋಗಿದ್ದ. ತಂಗಿ ಕುಟುಂಬ, ತಮ್ಮನ ಕುಟುಂಬ ಮತ್ತು ನಮ್ಮ ಕುಟುಂಬ ಹಾಗೂ ಅತ್ತಿಗೆ ಇನ್ನೊಬ್ಬಳು ತಂಗಿ ಜೊತೆ ಹೋಗಿದ್ವಿ. ಅಷ್ಟು ಜನರು. ದರ್ಶನ ಆಯಿತು ನೋಡಿ. ಭೂಮಿಯಿಂದ ಆಕಾಶದೆತ್ತರಕ್ಕೂ ನಿಂತಿರುವ ದೇವಿಯ ಪ್ರತಿಮೆ ನೋಡಲು ಎರಡು ಕಣ್ಣು ಸಾಲದು ಎಂಬಂತಿದೆ. ದರ್ಶನ ಆಯಿತು. ಜನಸಂಖ್ಯೆ ಕಡಿಮೆ ಇತ್ತಲ್ಲ, ಬೇಗ ದರ್ಶನವಾಯಿತು. ಇಲ್ಲಿ ದಾಸೋಹ ಇದೆ. ಬಂದಂಥ ಭಕ್ತರಿಗೆ ಪ್ರತಿದಿನ ಪ್ರತಿನಿತ್ಯ ದಾಸೋಹ ಇರುತ್ತೆ. ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮು. ಇದು ಕಲ್ಲು ನೋಡಿ, ಸೀತೆಯನ್ನು ಹೊತ್ತುಕೊಂಡು ಒಯ್ದಾಗ ರಾವಣ ರಾಮ ಲಕ್ಷ್ಮಣರು ಸೇತುವೆ ನಿರ್ಮಿಸ್ತಾರಲ್ಲ, ಆ ಸೇತುವೆ ಕಲ್ಲು ಕೂಡ ಇಲ್ಲಿ ಒಂದು ಇದೆ. ಅದರ ದರ್ಶನ ಮಾಡಿದರೂ ಒಳ್ಳೆಯದಾಗುತ್ತದೆ. ದಾಸೋಹಕ್ಕೆ ಕುಳಿತಿದ್ದೆವು ಊಟ ಮಾಡುವುದಕ್ಕೆ. ತುಂಬ ಅಂದರೆ ತುಂಬ ಸ್ವಚ್ಛವಾಗಿದೆ ಸ್ಥಳ. ಎಷ್ಟೇ ಜನ ಬಂದರೂ ಇಲ್ಲಿ ದಾಸೋಹ ಸಿಗುತ್ತೆ ಊಟ. ಬೆಳಗ್ಗೆ ಬೆಳಗಿನ ಊಟ ಅನ್ನಪೂರ್ಣೆ ಅಂತ ಬಿರಿಯಾನಿ ಮಾಡಿದ್ದಾರೆ. ಮಸಾಲೆ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಜಾಸ್ತಿ ಮಸಾಲೆ ಬಳಸೋದಂತೆ. ಮಸಾಲೆ, ತೆಂಗು, ಅಡಿಕೆ, ಮೆಣಸು, ಲವಂಗ. ತಾಯಿಯ ಸುತ್ತಮುತ್ತಲೂ ತೆಂಗಿನ ಬನ ಇದೆ. ತೆಂಗಿನ ಬನಗಳ ಮಧ್ಯೆ ತಾಯಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಭಕ್ತರು ಹರಕೆ ಮಾಡಿಕೊಟ್ಟು ಕ ಮಾಡಿಕೊಂಡು ಕಟ್ಟಿರುವ ಕಾಯಿಗಳು ಎಷ್ಟೊಂದಿದೆ ನೋಡಿ. ಇಲ್ಲಿ ಹುಣ್ಣಿಮೆ, ಅಮಾವಾಸ್ಯೆ, ಶುಕ್ರವಾರ, ಮಂಗಳವಾರ ಅಂದು ಜಾಸ್ತಿ ಜನರು ಇರ್ತಾರೆ. ಆಯಿತು, ಹರಕೆ ಮಾಡಿಕೊಳ್ಳುವವರು ಅಮಾವಾಸ್ಯೆ, ಐದು ಅಮಾವಾಸ್ಯೆ ಬಂದು ಹರಕೆ ಮಾಡ್ಕೊಳ್ತಾರಂತೆ. ನಮ್ಮದು ಏನೂ ಹರಕೆ ಇರಲಿಲ್ಲ. ನನಗೆ ದೇವಿ ದರ್ಶನ ಮಾಡಬೇಕನ್ನೋ ಆಸೆ ಅಷ್ಟೇ ಇತ್ತು. ಏನು ಹರಕೆ ಮಾಡ್ಕೋಬೇಕು ಅಂತ ನನಗೂ ಗೊತ್ತಾಗಲಿಲ್ಲ. ದೇವಿಯ ದರ್ಶನ ಮಾಡಿಕೊಂಡು ಬಂದ್ವಿ.
ಇವಾಗ ದಸರಾ ಸಮಯ ಅಲ್ವಾ, ಹಾಗಾಗಿ ದಸರಾ ಸಮಯದಲ್ಲಿ ಎಲ್ಲ ಮನೆ ಕ್ಲೀನಿಂಗ್ ಆಗಿರುತ್ತೆ ಮತ್ತು ಎಲ್ಲ ಸ್ವಚ್ಛವಾಗಿರುತ್ತೆ. ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಸೇತುವೆ ಕಲ್ಲಂದನಲ್ಲ, ಇದು ಈ ಥರ ನೀರಿನ ಮೇಲೆ ತೇಲುತ್ತದೆ. ನೀರಲ್ಲೇ ಹಾಕಿ ಇಟ್ಟಿದ್ದಾರೆ. ಹತ್ತು ಕೆ ಜಿ ಇದೆ, ಆದರೂ ನೀರಿನಲ್ಲಿ ಮುಳುಗುವುದಿಲ್ಲ. ಇದು ಬಸವಣ್ಣನ ಮನೆ. ಇಲ್ಲಿ ಬಸವಣ್ಣ, ಜೀವಂತ ಬಸವಣ್ಣ ಇದ್ದಾನೆ. ಭಕ್ತರಿಗೆ ಆಶೀರ್ವಾದ ಕೊಡುತ್ತಾನೆ. ಭಕ್ತರ ಹರಕೆ ಒಳ್ಳೆಯದಾಗಿದ್ದರೆ ಆಶೀರ್ವಾದ ಕೊಡುತ್ತಾನೆ, ಈಡೇರುತ್ತೆ ಅಂದರೆ. ಭಕ್ತರ ಹರಕೆ ಕೆಟ್ಟದಾಗಿದ್ದರೆ ಈಡೇರಲ್ಲ ಅಂದರೆ ಬಸವಣ್ಣ ಅವರಿಗೆ ಹೊಡೆಯುತ್ತಾನೆ. ಹುಣ್ಣಿಮೆ ಅಮಾವಾಸ್ಯೆಗೆ ಇಲ್ಲಿ ಬಸವಣ್ಣ ಇರುತ್ತಾನೆ. ಇಲ್ಲ ಬಾಕಿ ಸಮಯದಲ್ಲಿ ಜಾಸ್ತಿ ನೋಡಲು ಸಿಗುವುದಿಲ್ಲ. ನಾವು ಬೇರೆ ಸಮಯದಲ್ಲಿ ಹೋಗಿದ್ದರಿಂದ ನಮಗೆ ಬಸವಣ್ಣ ನೋಡುವುದಕ್ಕೆ ಸಿಗಲಿಲ್ಲ. ಬಸವಣ್ಣನ ಮೂರ್ತಿ ಇಲ್ಲಿ ಮಾಡಿ ಕೂಡಿಸಿದ್ದಾರೆ. ಸೇಮ್ ಬಸವಣ್ಣನೇ ಇದ್ದಾನೆ ಕೂಡಿಸಿದ್ದಾರೇನೋ ಅಂತ ಅನಿಸ್ ಅನಿಸುತ್ತೆ. ಆ ಥರ ಬಸವಣ್ಣನ ತಲೆಯ ಮೇಲೆ ಮೂಟೆಗಟ್ಟಲೆ ಹಣವನ್ನು ಇಟ್ಟಿದ್ದಾರೆ, ಭಕ್ತರು ಕೊಟ್ಟಿರುವಂಥ ಕಾಣಿಕೆ ಅಂತೆ. ಯಾರಾದರೂ ಹೊಸ ಮನೆ ಅಥವಾ ಏನೋ ಗೃಹ ಪ್ರವೇಶ ಇದ್ದರೆ ಈ ಬಸವಣ್ಣನನ್ನು ಅವರ ಮನೆಗೆ ಕರೆದುಕೊಂಡು ಹೋಗ್ತಾರಂತೆ. ಹುಣ್ಣಿಮೆ ಅಮಾವಾಸ್ಯೆಗೆ ನೋಡಲು ಸಿಗುತ್ತಾನೆ ಬಸವಣ್ಣ ಇಲ್ಲಿ. ಇದು ಪ್ರತಿಮೆ ಮಾಡಿ ಕೂಡಿಸಿದ್ದಾರೆ ಭಕ್ತರಿಗೆ ನೋಡೋದಕ್ಕೆ. ನೋಡಿ ಎಷ್ಟೊಂದು ತೆಂಗಿನಕಾಯಿಗಳು ಕಟ್ಟಿದ್ದಾರೆ. ಏನೇ ಕಷ್ಟ ಇದ್ದರೂ ನಿಮಗೆ ಇಲ್ಲಿ ನೋಡಿ ಒಬ್ಬರು ತೆಂಗಿನಕಾಯಿನ ಕಟ್ತಾ ಇದ್ದರೆ, ಏನೇ ಕಷ್ಟ ಇದ್ದರೂ ಈ ಥರ ಹರಕೆ ಮಾಡಿಕೊಂಡು ತೆಂಗಿನಕಾಯಿನ ಕಟ್ಟಿ ತಾಯಿಯು ಈಡೇರಿಸಿ ಕೊಡುತ್ತಾಳೆ ಎಂಬ ನಂಬಿಕೆ. ನನಗಂತೂ ಇಲ್ಲಿ ಬಂದ ಮೇಲೆ ಒಂದು ಹೊಸ ಥರ ಅನುಭವವಾಯಿತು. ಈ ಥರ ದೇವಸ್ಥಾನ ನಾನು ಎಲ್ಲೂ ನೋಡಿರಲಿಲ್ಲ. ದಸರಾ ಸಮಯ, ಹೋದ ವರ್ಷ ದಸರಾ ಸಮಯದಲ್ಲಿ ಈ ವಿಗ್ರಹನ ಮೊಬೈಲ್ನಲ್ಲಿ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ನೋಡಿದ್ದೆ. ಇನ್ನೂ ದಸರಾ ಹಬ್ಬ ಬಂದೇ ಇಲ್ಲ, ಆವಾಗಲೇ ತಾಯಿ ದರ್ಶನ ಕೊಟ್ಬಿಟ್ಳು ನನಗೆ. ತುಂಬ ಖುಷಿಯಿಂದ ಹೇಳ್ತಾ ಇದ್ದೇನೆ. ನಿಮಗೂ ಯಾರಿಗಾದರೂ ಇಲ್ಲಿ ತಾಯಿಯ ದರ್ಶನಕ್ಕೆ ಹೋಗಬೇಕು ಅಂತ ಇಷ್ಟ ಇದ್ದರೆ ಈ ದಸರಾ ಸಮಯದಲ್ಲಿ ಹೋಗಿ. ನಾವು ಇಲ್ಲಿಗೆ ಹೋಗಿ ಈಗ ಈಗಾಗಲೇ ಮೂರು ತಿಂಗಳಾಯಿತು. ನಾನು ಈ ವಿಡಿಯೋನ ದಸರಾ ಸಮಯದಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಹಾಗೆ ಇಟ್ಕೊಂಡಿದ್ದೇನೆ. ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಆದಿಶಕ್ತಿ ಜಗಜ್ಜನನಿ ನೆಲೆಸಿರುವಂತಹ ದೇ ದೇವಸ್ಥಾನದ ಊರು ಗೌಡಗೆರೆ ಅಂತ ಚನ್ನಪಟ್ಟಣ ಹತ್ತಿರ ಬರುತ್ತೆ. ಬಿಡದಿ ಬೆಂಗಳೂರು ಸಮೀಪದಿಂದಲೇ ಸಮೀಪನೇ ಆಗುತ್ತೆ. ಅಲ್ಲಿ ಟ್ರಿಪ್ ಅಂತೆ ಬೆಂಗಳೂರು ಸುತ್ತಮುತ್ತ ಹೋದರೆ ಈ ತಾಯಿಯ ದರ್ಶನ ಮಾಡಿಕೊಂಡು ಬನ್ನಿ. ಎಷ್ಟೋ ಜನರಿಗೆ ಈ ತಾಯಿ ಇಲ್ಲಿ ನೆಲೆಸಿದ್ದಾಳೆ ಅಂತ ಇನ್ನೂ ಗೊತ್ತಿಲ್ಲ. ಈ ಪ್ರತಿಮೆ ಹೊಸದಾಗಿ ಮಾಡಿದ್ದಾರೆ.
ಬೆಂಗಳೂರು, ಮೈಸೂರು ಅಂತ ಟ್ರಿಪ್ ಹೋಗ್ತಿರಲ್ಲ, ಆವಾಗ ಈ ತಾಯಿ ದರ್ಶನ ಕೂಡ ಮಾಡ್ಕೊಂಡು ಬನ್ನಿ. ಹೊಸ ಅನುಭವ ಸಿಗುತ್ತದೆ ನಿಮಗೂ. ಸುತ್ತಮುತ್ತಲೂ ಇನ್ನೂ ಕೆಲಸ ನಡೀತಾ ಇದೆ. ನಾ ಮಾಡಿದ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗಿ ಈ ವಿಡಿಯೋನ ಮಾಡಿದ್ದೇನೆ. ಅಪ್ಲೋಡ್ ಕೂಡ ಮಾಡ್ತಾ ಇದ್ದೇನೆ ಇವಾಗ. ಮತ್ತೆ ಮುಂದಿನ ವಿಡಿಯೋ ಒಂದಿಗೆ ಭೇಟಿಯಾಗೋಣ. ಆದಿಶಕ್ತಿ ಜಗಜ್ಜನನಿ ಮಾತಾಕಿ ಜೈ.